ಪಡಿಸ್ತಾ ಇದಾರೆ. ಅವ್ರನ್ನ ಖಾತೆಯನ್ನು ತೆಗೆದು ಹಾಕ್ತಾ ಹಾಕ್ರಿ, ಇಲ್ಲ ನಮ್ಮ ಪಕ್ಷಕ್ಕೆ ಬಹಳಷ್ಟು ಡ್ಯಾಮೇಜ್ ಆಗ್ತಾನ ಅಂತ ಹೇಳ್ತಿದ್ರ. ಆದ್ರೆ ಬಹಿರಂಗವಾಗಿ ಮಾತಾಡಕ್ ಅವ್ರಿಗೆ ಶಕ್ತಿ ಇಲ್ಲ. ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಿಡ್ಕೊಂಡೆ, ಇವತ್ತು ಎಂ ಬಿ ಪಾಟೀಲ್ ಹಿಡ್ಕೊಂಡೆ ಬಹಿರಂಗವಾಗಿ ಮಾಡುವಂತ ಶಕ್ತಿ ಅವ್ರ ಪಕ್ಷದಲ್ಲಿ ಅದೇನು ಈ ತುಷ್ಟೀಕರಣ ಅಂದ್ರ ಈ ಮುಸ್ಲಿಮರ ಮತ ಬ್ಯಾಂಕಿಗೆ ಇವ್ರೇನು ಕಾಳಜಿ ಮಾಡ್ಕೊಂಡು ಇದನ್ನ ಭೇದ ಪಡಿಸ್ತಾ ಇದಾರೆ. ಅದಕ್ಕೆ ಅವ್ರು ಹೆದರ್ಕೊಂಡು ಪಕ್ಷದವ್ರು ಏನಿದಾರೆ, ಅದಕ್ಕೆ ಇವ್ರು ಎಂ ಬಿ ಪಾಟೀಲ್ ಸುಮ್ಕೊಂಡಿರ್ಬೇಕಾಗ್ಯದ, ಎಲ್ಲರೂ ಸುಮ್ಕೊಂಡಿರ್ಬೇಕಾಗ್ಯದ. ಇವತ್ತು ಜಮೀರ್ ಖಾನ್ ತಪ್ಪು ಮಾಡಿರ್ತ ಎಲ್ಲಾ ಶಾಸಕರಿಗೆ ಗೊತ್ತದ, ಆದ್ರೆ ಕಂಪ್ಲೇಂಟ್ ಮಾಡ್ತಾರೆ ಹೋಗಿ ಪಾರ್ಟಿ ಒಳಗ, ಬಹಿರಂಗ ಮಾಡುವಂತ ಶಕ್ತಿ ಇಲ್ಲ. ಅಕಸ್ಮಾತ್ ಇಡೀ ರಾಜ್ಯ ಇಡೀ ದೇಶ ಈ ರೈತರ ಎದ್ ನಿಂತ್ರ ಇವತ್ತು ಅವರು ಕೂಡ ರಸ್ತೆಗೆ ಬರ್ತಾರೆ ಅನ್ನುವಂಥದ್ದು ಕೂಡ ಈ ಸಂದರ್ಭ ಹೇಳಕ್ ಬಯಸ್ತಾ ಇದ್ದೇನೆ. ಇವತ್ತು ಮೊನ್ನೆ ಇಲ್ಲಿ ನಡೆದಂತ ಹೋರಾಟದಲ್ಲಿ ಕನ್ನೇರಿಯ ಪರಮ ಪೂಜ್ಯ ಸ್ವಾಮಿಗಳು ಹೇಳಿದ್ರು, ಅದರಲ್ಲಿ ನಲವತ್ತು ಕಾನೂನುಗಳು ಬದಲಾವಣೆ ಮಾಡಬೇಕಾಯ್ತು. ನಲವತ್ತು ಕಾನೂನು ಬದಲಾವಣೆ ಮಾಡುವ ಬದಲೇ ಇವರು ಕಾನೂನೇ ತೆಗೆದು ಹಾಕ್ರಿ ಅಂತ ಅವ್ರು ಹೇಳಿದ್ರು. ಆ ಪ್ರಕಾರ ನಾವು ಕೂಡ ಆಗ್ರಹದ ಆ ಕಾನೂನನ್ನೇ ರದ್ದುಪಡಿಸಬೇಕು ಅನ್ನುವಂಥ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡಿ, ಇವತ್ತೇನು ನಮ್ಮ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರು ಇವತ್ತು ನಮ್ಮ ಜಿಲ್ಲೆಯಿಂದ ನಮ್ದು ಒಂದು ಧ್ವನಿ ಪಾರ್ಲಿಮೆಂಟ್ನಲ್ಲಿ ಯುವಕ ವಿರುದ್ಧವಾಗಿ ಇರಲಿಕ್ಕೆ ನಮ್ದು ನಮ್ಮದು ಕೂಡ ಒಂದು ಧ್ವನಿ ಐತಿ ಅನ್ನೋದು ಕೂಡ ಇದು ಒಂದು ಹೆಮ್ಮೆ ಸಂಗತಿ. ಅಕಸ್ಮಾತ್ ಇವ್ರದೇ ಇದ್ರ ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಇಲ್ಲೇ ಇದ್ರ ಅಲ್ಲಿ ವಿರೋಧ ವ್ಯಕ್ತ ಆಗ್ತಿತ್ತು. ಇದು ಅರ್ಥ ಮಾಡಕು, ಇದು ಭಾರತೀಯ ಜನತಾ ಪಕ್ಷ ಲೋಕಸಭಾ ಸದಸ್ಯರು ಇಲ್ಲಿ ಇರೋದ್ರಿಂದ ಎಷ್ಟು ಮಹತ್ವ ಇದೆ ಅನ್ನುವಂಥದ್ದು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಅಲ್ಲಿ ನನಗೆ ಬಿಜಾಪುರ ಸಾಧಾರಣ ಗೊತ್ತ ವಕ್ಫ್ ಬಗ್ಗೆ ಹಿಂಗ ಈ ರೀತಿ ಇದು ಏನ್ ಗದ್ದಲ ಇಷ್ಟೆಲ್ಲ ವಿಜಯಗೌಡರು, ನಾನು ಇಲ್ಲೇ ಇದೀನಿ, ವಿಜಯಗೌಡರು ಇಲ್ಲೇ ಅವ್ರದ್ರ ಎಲ್ಲರೂ ಇಲ್ಲಿ ಹಿಂಗ್ ಹಿಂಗೇನು ಹತ್ತು ವರ್ಷದಿಂದ ಏನು ಗದ್ದಲ ಗೊತ್ತಿರ್ಲಿಲ್ಲ. ಬಹಳ ಮಂದಿ ಬಸನಗೌಡ ಎಮ್ ಎಲ್ ಇದ್ರು, ನಾನು ಎಮ್ ಎಲ್ ಇದ್ದೆ, ಮಂತ್ರಿ ಇದ್ದೆ, ವಿಜಯಗೌಡ ಇದೇ ಊರವ್ರದ್ರ, ಹಿಂಗೆಲ್ಲ ಇರ್ಲಿಲ್ಲ. ಏನೋ ಅಲ್ಲಿ ಅಲ್ಲೇ ಸ್ವಲ್ಪ ಸ್ವಲ್ಪ ನಡೀತಿತ್ತು. ನಾನು ಹಿಂದೆ ಪ್ರಾಚೀನ ಸ್ಮಾರಕಗಳ ಹೋರಾಟ ಮಾಡಿದ್ದೆ. ಪ್ರಾಚೀನ ಸ್ಮಾರಕಗಳ ಹೋರಾಟ ನಾನು ಎಮ್ ಎಲ್ ಎ ಆಗುತ್ತಾ ಒಂದು ವರ್ಷ ಮುಂಚೆ ಹೋರಾಟ ಮಾಡಿದಾಗ ಇಡೀ ಬಿಜಾಪುರ ಎಲ್ಲಾ ಸ್ಮಾರಕಗಳನ್ನ ಇವರ ರಾಜಕಾರಣಿಗಳು ಕಬ್ಜಾ ಮಾಡುವಂತ ಹುನ್ನಾರ ನಡೆದಿತ್ತು. ಅವಾಗ ಹೋರಾಟ ಮಾಡಿದ್ರೆ ಕೆಲವೊಂದು ಕಟ್ಟಡಗಳು ಉಳಿದು ಕೆಲವು ಎಲ್ಲ ಕಾಂಪ್ಲೆಕ್ಸ್ ಆಗಿ ಹೋಗ್ತಿದ್ವು, ಕಾಂಪ್ಲೆಕ್ಸ್ ಆಗಿ ಹೊಂಟಿದ್ವು. ಎಸ್ ಎಂ ಕೃಷ್ಣ ಸರ್ಕಾರ ಇದ್ದಾಗ ನಾವು ಹೋರಾಟ ಮಾಡಿದೀವಿ, ಬಜರಂಗ ದಳ ವಿಶ್ವ ಹಿಂದೂ ಪರಿಷತ್ ಮತ್ತು ಪ್ರಾಚೀನ ರಚನಾ ಸ್ಮಾರಕ ವೇದಿಕೆ ಅಂತ ನಾನೇ ಒಂದು ಅಧ್ಯಕ್ಷ ಮಾಡಿ ಹೋರಾಟ ಮಾಡಿ ಜನ ಜಾಗೃತಿ ಮೂಡಿತು. ಹಲವಾರು ಇಲ್ಲಿ ಹಳೆ ಕಟ್ಟಡಗಳು ಹಂಗೆ ಉಳಿದು, ಇಲ್ಲಾಂದ್ರೆ ಅವೆಲ್ಲ ಕಾಂಪ್ಲೆಕ್ಸ್ ಆಗಿ ಹೋಗ್ತಿದ್ವು. ಅದೇ ರೀತಿ ಸಣ್ಣ ಒಂದು ಮಾಹಿತಿಯನ್ನು ಕೊಟ್ಟು ನಾನು ಮಾತು ಮುಗಿಸ್ತೀನಿ. ಇಲ್ಲಿ ಹೆಂಗಾಗ್ಯದ ಅಂದ್ರ, ಏನಾಗ ನಮ್ಮ ಅರುಣ್ ಶಾಪುರವರು ಎಲ್ಲ ನಾಯಕರು ಹೇಳಿದ್ರಲ್ಲ, ಲ್ಯಾಂಡ್ ಮಾಫಿಯಾ ಇದ್ರಾಗ ಸೇರ್ಕೊಂಡೈತಿ. ಅಧಿಕಾರಿಗಳು ಕಟ್ಕೊಳ್ಳೋದು, ನಮ್ಮ ಹೊಲದ ಮಗ್ಲಿದ್ದವ್ರು ಯಾರಾದರೂ ಅಂದ್ರೆ ಒಬ್ರು ಅಲ್ಪಸಂಖ್ಯಾತರ ಮಗ್ಲಿದ್ದು ಹೊಲದವ್ರು ಯಾರು ಹಿಂದೂಗಳಿದ್ರ ಅವ್ರ ಎಸ್ ಅದ್ರಾಗ ಒಂದು ವಕ್ಫ್ ಪತ್ರ ಸೇರ್ಸ್ಬಿಡುದು. ಅವ್ರು ಏ ಇಲ್ಲ ನಮ್ಮ ವಕ್ಫ್ ಪತ್ರ ಸೇರ್ಯದಂದ್ರೆ ನಾವು ತಗ್ಸೋತೀವ್ರಿ, ಅರ್ಧ ರೇಟ್ನಾಗ ಕೊಡ್ರಿ ಅಂತ ಹೇಳುದು. ಇದು ಕೂಡ ಬಿಜಾಪುರ ಭಾಳ ಆಗ್ಯಾವ.
ಇದು ಲ್ಯಾಂಡ್ ಮಾಫಿಯಾ. ಇದು ಲ್ಯಾಂಡ್ ಮಾಫಿಯಾ ಅಂದ್ರೆ ಜಿಯಾದ ಅಂತ ಹೇಳಿದ್ರಲ್ಲ, ಅದೇ ತರ ಇದು. ಇದು ನನಗೆ ಬಳಕೆ ಬಹಳಷ್ಟು ಬಂದ. ನಿನ್ನೆನೆ ನಮ್ಮ ದೋಸ್ತ ಒಬ್ಬ ರಾಜು ಹಿರೇಬೆನ್ನೂರ್ದವ, ಅವ್ನಿಗೆ ಗೊತ್ತೇ ಇಲ್ಲ, ಅದು ಫ್ಯಾಕ್ಟ್ರಿ ಮಗ್ಲಿತ್ತು. ಅದು ಕೇಳತ್ತಾರ ಸಾಹೇಬ, ಅದು ಮಾರು ಏನಂದ ಆಯ್ತು ಹೇಳಿದ್ ಉತ್ತಾರಿ ತೆಗೆದು ನೋಡ್ತೀವಿ, ಅದ್ರ ವಾಕ್ ಬರ್ತದೆ, ಗೊತ್ತೇ ಇಲ್ಲ. ಯಾರು ಸೇರ್ಸ್ಯಾರ ಅಂದ್ರೆ ಅದು ಮಗ್ಳು ಜಾಗೀರ್ದಾರ್ ತಗೋದನ, ಅವನಿಗೆ ಅದು ಜಮೀನ್ ಕೇಳಿ ಕೊಡ್ಲಿಲ್ಲ ಅಂತ ಅವಾಗ ಸೇರ್ಸ್ಬಿಟ್ಟ. ನಾ ಕೇಳಿದ್ರೆ ಕೊಟ್ಟಿಲ್ಲ, ಅವ್ ಯಾವ್ದೋ ರೊಕ್ಕ ಇಲ್ಲಿ ತಿನ್ನಿಸಿ ಇಲ್ಲಿ ಅಧಿಕಾರಿಗಳದೊಂದು ಏನದು ಕಚೇರಿ ಅದಲ್ಲ, ಅದೊಂದು ಮಾಫಿಯಾ. ಎಲ್ಲೋ ನಲ್ವತ್ತು ಎಕರೆ ಇತ್ತು, ವಿಜಯಗೌಡ ಗೊತ್ತಿರ್ಬೇಕು, ಅವ್ರ ಕಡೆ ಬಂದಿತ್ತು, ನನ್ನ ಕಡೆ ಕೇಸ್ ಬಂದಿತ್ತು, ಅದು ಭಾಳ ವರ್ಷ ಹಿಂದದು. ಅದಕ್ಕೂ ಹಂಗೆ ಮಾಡಿದ್ರು. ಅಲ್ಲಿ ಒಬ್ಬ ಕಬ್ಜೆ ಇದ್ದ, ಅದಕ್ಕೂ ವಾಕ್ಪತ್ ನೋಟಿಸ್ ಕೊಟ್ರು. ಅದು ತೆಗಿತೀನ ಅಂದ್ರೆ ನಾವು ತೆಗ್ಸ್ಕೋತೀವಿ, ನಮ್ಗೆ ಅರ್ಧ ರೇಟ್ನಾಗ ಕೊಡ್ರಿ ಅಂದ್ರೆ ಇದು ಒಂಥರ ಲ್ಯಾಂಡ್ ಮಾಫಿಯಾ. ಇದು ವೈಯಕ್ತಿಕ, ಇದು ಜಾತಿ ಮುಸಲ್ಮಾನರು ಹಿಂದೂ ಅನ್ನೋಕ್ಕಿಂತ ಈ ಒಂದು ಹಲವಾರು ಕಾಂಗ್ರೆಸ್ ಲೀಡರ್ಗಳು ಹೆಚ್ಚು ಇದನ್ನು ಲಾಭ ಪಡೆದವರು ಅಲ್ಪಸಂಖ್ಯಾತ ನಾಯಕರು. ಅಲ್ಪಸಂಖ್ಯಾತ ಅಂದ್ರೆ ಮುಸ್ಲಿಂ ನಾಯಕರೇ ಹೆಚ್ಚು ಈ ಬಡವರ ಜಮೀನುಗಳನ್ನ ಧಮಕಿ ಕೊಟ್ಟು ವಕ್ಫ್ ಸೇರಿಸಿ ಅದನ್ನು ಕಳಿಸು ತೆಗೆಯುವಂಥದ್ದು. ಇದರ ಮುಸಲ್ಮಾನರು ಸಿಕ್ಕೊಂಬಿದ್ದಾರೆ ಬಹಳಷ್ಟು ಮಂದಿ, ಅವ್ರಿಗೆ ಎದುರಿಸಿ ಅವ್ರ ಮೇಲೆ ಹಾಕ್ಯಾರ. ಅಂದ್ರೆ ಇದೊಂದು ದೊಡ್ಡ ಲಾಬಿ ಅದು ಕರ್ನಾಟಕ ರಾಜ್ಯದಲ್ಲಿ. ಅದು ಬಿಜಾಪುರದ ನನಗೆ ಗೊತ್ತದ, ಉಳ್ಕಿದ ಕಡೆ ಬೇರೆ ಕಡೆ ಜಿಲ್ಲೆ ಮಾಹಿತಿ ಇಲ್ಲ. ಇದನ್ನ ಕಾನೂನೇ ತೆಗೆದು ಹಾಕ್ಬಿಟ್ರೆ ಎಲ್ಲಾ ರೈತರಿಗೆ ಅನುಕೂಲ ಆಗ್ತದ, ಸಾಮಾನ್ಯ ಜನರಿಗೆ ಅನುಕೂಲ ಆಗ್ತದ. ಆ ನಿಟ್ಟಿನಲ್ಲಿ ಇವತ್ತು ಇಡೀ ದೇಶದಲ್ಲಿ ತ್ರೀ ಸೆವೆಂಟಿ ತೆಗೆದವರು ಭಾರತೀಯ ಜನತಾ ಪಕ್ಷ, ನರೇಂದ್ರ ಮೋದಿ ಅವರು. ಇದು ಗೊತ್ತಿರಲಿ ನಿಮಗ. ರಾಮ ಮಂದಿರ ಕಟ್ಟಡ ಆಗ್ಬೇಕು ಅನ್ನುವಂಥ ಬಹಳಷ್ಟು ಜನರ ಬೇಡಿಕೆ ಇತ್ತು, ಅದು ಆಗಿದ್ದು ಬಹುಜನರ ಬೇಡಿಕೆ ಆಗಿದ್ದು ಇವತ್ತು ಭಾರತೀಯ ಜನತಾ ಪಕ್ಷ ನೇತೃತ್ವದ ನರೇಂದ್ರ ಮೋದಿ ಅವರ ಸರ್ಕಾರ ಇದ್ದಾಗ ಆಗಿದ್ದು. ಇಂಥ ಹಲವಾರು ಜಲವಂತ ಸಮಸ್ಯೆಗಳ ಇಡೀ ದೇಶದಲ್ಲಿ ಏನ್ ಕಾಡ್ತಾ ಇತ್ತು ಆಗಿದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ. ಇವತ್ತು ರಾಮ ಮಂದಿರ ಆದ ನಂತರ ಒಂದರೆಲ್ಲ ಗಲಾಟೆ ಆಯ್ತು. ಯಾರೇ ಮುಸ್ಲಿಮರು ವಿರೋಧ ಮಾಡಿ ಯಾರೂ ಕೂಡ ಮಾಡಲಿಲ್ಲ, ಯಾರ ಬಗ್ಗೆ ಅದ್ರ ಬಗ್ಗೆ ವಿಚಾರ ಇಲ್ಲ. ಹಿಂದೂಗಳ ಆರಾಧ್ಯ ದೈವ ಅವ್ರ ಭಕ್ತಿ ಅದ, ಆದ್ರೆ ಆಗ್ಲಿ ಬಿಡ್ಲಿ ಅನ್ನುವಂಥದ್ದು ಜನಸಾಮಾನ್ಯ ಎಲ್ಲ ಜಾತಿ ಜನಾಂಗದವರು ಎಲ್ಲ ಶಾಂತರಾಗಿದ್ರು. ಇವತ್ತು ಇದು ಏನಾದ್ರೂ ಆಗ್ಬೇಕು, ವಕ್ಫ್ ಅನ್ನುವಂಥ ಒಂದು ಅನಿಷ್ಟವಾದಂತ ಒಂದು ಕಾನೂನು ಏನ್ ರೈತರಿಗೆ ತೊಂದರೆ ಕೊಟ್ಟು ಮಠಮಾನ್ಯಗಳನ್ನು ಕೂಡ ವಕ್ಫ್ನಲ್ಲಿ ಹೆಸರು ಸೇರಿಸುವಂತ ಒಂದು ಏನು ದುರುದ್ದೇಶ ಹುನ್ನಾರ ಇಟ್ಕೊಂಡು ಏನು ಪ್ರಯತ್ನ ಮಾಡಿದ್ರೆ ಇದು ತೆಗೆದುಹಾಕ್ಬೇಕಂದ್ರೆ ಇದು ಭಾರತೀಯ ಜನತಾ ಪಕ್ಷದ ನರೇಂದ್ರ ಮೋದಿ ಅವರ, ನಮ್ಮ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರ ಪಾರ್ಲಿಮೆಂಟ್ ಸದಸ್ಯತ್ವದಲ್ಲಿ ಆಗ್ತದೆ ಅನ್ನುವಂಥ ವಿಶ್ವಾಸವನ್ನ ಈ ಸಂದರ್ಭ ಹೇಳಿ, ಇದು ನಮ್ಮ ಭಾರತೀಯ ಜನತಾ ಪಕ್ಷದ ದೇಶದಲ್ಲಿ ಅಧಿಕಾರಕ್ಕೆ ಬಂದ್ರೆ ಎಂತ ಅನಿಷ್ಟ ಪದ್ಧತಿಗಳು ತೆಗೆದಾಕಿ. ಇವತ್ತು ನಾವ್ ಏನ್ ಕೇಳ್ತೀವಿ ಹೇಳಿ, ಕಾಶ್ಮೀರದು, ಕಾಶ್ಮೀರಕ್ಕೆ ನಾನು ಹೋಗಿ ಬಂದೀನಿ ಹೋರಾಟ ಮಾಡಕ್. ತೊಂಬತ್ತೊಂದರ ನಾವ್ ಇಲ್ಲಿ ಸಾಕಷ್ಟು ಜನ ಹೋಗಿದೀವಿ. ಹೋದಾಗ ಅವಾಗ ಘೋಷಣೆ ಹಾಕ್ತೀವಿ ನಾವು. ಘೋಷಣೆ ಹಾಕೋದಕ್ಕೆ ಇದು ಯಾವಾಗ ಕಾಶ್ಮೀರ ಇದು ಖುಲ್ಲಾ ಆಗ್ತದಪ್ಪ, ಯಾವಾಗ ಲಾಲ್ ಚೌಕ್ನಾಗ ಏನು ಸ್ವತಂತ್ರವಾಗಿ ಜೆಂಡಾ ಹಾರಿಸ್ತಾರ, ನಾವು ಇದೇ ಕನಸದ ಮಾತ. ನಾವು ಅವಾಗ ಏನು ನರೇ ನಮ್ಮ ಶ್ಯಾಮಾ ಪ್ರಸಾದ್ ಮುಖರ್ಜಿಯವರು ಅಲ್ಲಿ ಹೋಗಿ ಬಲಿದಾನ ಆಗಿದ್ರು. ಇದನ್ನು ಹೋರಾಟ ಮಾಡಕ್ ಹೋಗಿ ಅವರು ಪಾರ್ಲಿಮೆಂಟಿನ ಸಚಿವ ಸ್ಥಾನಕ್ಕ ರಾಜೀನಾಮೆ ಕೊಟ್ಟು ಬಂದು ಹೋರಾಟ ಮಾಡಿದ್ರು. ಇದು ಭಾರತೀಯ ಜನತಾ ಪಕ್ಷದ ಮೊದಲೇ ಅಧ್ಯಕ್ಷರು. ಅವಾಗ ಅಲ್ಲಿ ಒಂದು ಘೋಷಣೆ ಹಾಕ್ತಿರು, ಜಹಾ ಹುವಾ ಬಲಿದಾನ ಮುಖರ್ಜಿ ಓ ಕಾಶ್ಮೀರ್ ಹಮಾರ ಅಂತೇಳಿ. ನಮ್ಮ ದೇಶದ ಭೂಮಿಗೆ ನಾವೇ ಹೋರಾಟ ಮಾಡುವಂತ ಪ್ರಸಂಗ ಇತ್ತು ಅವಾಗ. ಕಾಶ್ಮೀರ ನಮ್ಮದೇ ಕರೆ, ಆದ್ರೂ ನಮ್ಮದು ಇಲ್ಲ ಅನ್ನುವಂತ ಸ್ಥಿತಿ ನಿರ್ಮಾಣ ಆಗಿತ್ತು. ಅದು ನಮ್ಮದು ಅನ್ಸಿದ್ದು ನರೇಂದ್ರ ಮೋದಿ ಅವರ ಒಂದು ನೇತೃತ್ವದ ಸರ್ಕಾರ ಬಂದ ನಂತರ.
ಇದು ಗೊತ್ತಿಲ್ಲ. ಅದಕ್ಕೆ ಇವೆಲ್ಲ ಹೋರಾಟಗಳಿಗೆ ನಾವೆಲ್ಲ ಇದ್ದೀವಿ, ರಾಮ ಮಂದಿರ ಹೋರಾಟದಾಗೂ ಇದ್ದೀವಿ ಕೂಡ. ಇವತ್ತು ಇದು ಏನಾದ್ರೂ ಆಗ್ಬೇಕು ಅಂದ್ರೆ ನರೇಂದ್ರ ಮೋದಿ ಅವರು ಇವತ್ತೇನು ಆ ಕಾನೂನನ್ನ ಬದಲಾವಣೆ ಮಾಡಬೇಕು, ರೈತರಿಗೆ ಅನುಕೂಲ ಆಗಬೇಕು, ಇದರಿಂದ ಯಾರಿಗೂ ತೊಂದರೆ ಆಗಬಾರ್ದು. ಬ್ಲ್ಯಾಕ್ ಮೇಲ್ಗಳು, ಹೆದರಿಕೆ ಹಾಕುವಂಥದ್ದು, ಜಮೀನು ಕಬ್ಜಾ ಮಾಡುವಂಥದ್ದು, ಈ ಲೀಡರ್ಗಳು ಹೊಟ್ಟೆ ತುಂಬಿಸ್ಕೊಳ್ಳುವಂಥದ್ದು, ಬಹಳಷ್ಟು ನಾಯಕರು ಇದರಲ್ಲಿ ಕೈವಾಡ. ಇಡೀ ದೇಶದಾಗ ರಾಜ್ಯದಾಗ ಬಹಳಷ್ಟು ರಾಜಕಾರಣಿಗಳ ಒಂದು ಕೈವಾಡದಿಂದ ಯಾವಾಗ ಬೇಕೋ ಹೋಗಿ ಹಾಕ್ತಾರೆ, ಯಾವಾಗ ಬೇಕೋ ತಕ್ಕೋತಾರೆ. ಬೇಕಾ ಹಿಂದಿನ ರೆಕಾರ್ಡ್ ತೆಗೆದು ನೋಡ್ರಿ, ಎಷ್ಟುಗಳು ನೋಟಿಸ್ ಕೊಟ್ಟಿದ್ರು ಎಷ್ಟು ವಾಪಸ್ ಬೇಕಾದಾಗ ತಕೊಂಡ್ರೆ. ಇದ್ರಾಗ ಭ್ರಷ್ಟಾಚಾರ, ದುಡ್ಡಿನ ವ್ಯವಹಾರ, ಕೋಟ್ಯಾಂತರ ನೂರಾರು ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರದಲ್ಲಿ ಈ ಒಂದು ಈ ಅಲ್ಪಸಂಖ್ಯಾತ ನಾಯಕರು, ಮುಸ್ಲಿಂ ನಾಯಕರು ಕೂಡ ಇಲ್ಲಿ ಇದಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ, ಇವತ್ತು ಈಗ ಈ ಹೋರಾಟ ಏನು ನಾಳೆ ಪಾರ್ಲಿಮೆಂಟ್ ನಲ್ಲಿ ಎರಡು ಇದರಲ್ಲಿ ಪಾಸ್ ಆಗಿ ರಾಷ್ಟ್ರಪತಿ ಅಂಗೀಕೃತ ಆಗಿರುವವರೆಗೂ ಕೂಡ ಭಾರತೀಯ ಜನತಾ ಪಕ್ಷ ಹೋರಾಟ ಮುಂದುವರಿತದ. ರೈತರ ಒಂದು ಬೆಂಬಲದ ಒಂದು ಮಾತನ್ನು ಹೇಳಿ ನನ್ನ ಎರಡು ಮಾತು ವಿರಾಮ ಹೇಳ್ತೀನಿ. ಬೋಲೋ ಭಾರತ್ ಮಾತಾ ಕಿ.
ಈ ಹೋರಾಟವನ್ನು ಉದ್ದೇಶಿಸಿ ಮಾತನಾಡಿದ ಮಾಜಿ ಸಚಿವರಿಗೆ ಧನ್ಯವಾದಗಳು. ಈಗ ರೈತ ಮೋರ್ಚಾ ಜಿಲ್ಲಾ ಅಧ್ಯಕ್ಷರಾದ ಗುರುಲಿಂಗಪ್ಪನ ಅಂಗಡಿಯವರು ಈ ಹೋರಾಟವನ್ನು ಉದ್ದೇಶಿಸಿ ಮಾತನಾಡಬೇಕಂತ ಹೇಳಿ ಕೇಳ್ಕೊಳ್ತೀನಿ.
ಇವತ್ತು ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು ಇವತ್ತು ರಾಜ್ಯಾದ್ಯಂತ ಜಿಲ್ಲಾಧಿಕಾರಿ ಮುಂದೆ ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥ ಒಂದು ನಿರ್ಣಯ ತಗೊಂಡು ಇವತ್ತು ಹೇಳಿದಾಗ ವಿಜಯಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಆರ್ ಎಸ್ ಪಾಲ್ ಕೂಚ್ಬಾಲ್ ನೇತೃತ್ವದಲ್ಲಿ ಇವತ್ತು ವಕ್ಫ್ ಹೋರಾಟ ನಡೀತಾ ಇದೆ. ಇವತ್ತು ವೇದಿಕೆ ಮೇಲೆ ಬಾಳ ಜನ ಇರೋದ್ರಿಂದ ಜಿಗಜಿಣಗಿ ಸಾಹೇಬ್ರ ಸೇರಿದ್ರೆ ಸಾಕು. ಯಾಕಂದ್ರೆ ಜಿಗಜಿಣಗಿ ಸಾಹೇಬ್ ಭಯಂಕರ ಹೃದಯ ಶ್ರೀಮಂತ. ಅವರಲ್ಲಿರ್ತಕ್ಕಂಥ ಪ್ರೀತಿ ವಿಶ್ವಾಸ ನಿಜವಾಗಿ ಕೂಡ ಜಗತ್ತಲ್ಲಿ ಸಿಗೋದಿಲ್ಲ ಅಂತ ರಾಜಕಾರಣಿ ಬಿಜಾಪುರ ಕೂಡ ಹೆಮ್ಮೆ ವಿಷಯ. ಅದಕ್ಕೆ ಜಿಗಜಿಣಗಿ ಸಾಹೇಬ್ ನಮಸ್ಕಾರ ಮಾಡಿದ್ರೆ ಎಲ್ಲಾರು ಬಂದ್ಬಿಟ್ಟಿದ್ರು. ಅದಕ್ಕೆ ಇಷ್ಟು ಹೇಳುತ್ತಾ ಇವತ್ತು ವಿಶೇಷವಾಗಿ ಇವತ್ತ ಕಾಂಗ್ರೆಸ್ನವರು ಯಾವ ಮಟ್ಟಕ್ಕೆ ಬಂದಾರಂದ್ರ ಇವತ್ತು ಕ್ವಶನ್ ಮಾಡ್ತಾರ ಅವ್ರು, ಇದು ಬಿಜೆಪಿ ಸರ್ಕಾರದಲ್ಲಿ ಆಗಿಲ್ಲ ಅನ್ನೋ ಅಧ್ಯಕ್ಷ ಅಲ್ರಿ. ಕಾನೂನು ತಂದವ್ರು ಯಾರು? ಕಾಂಗ್ರೆಸ್ ಸರ್ಕಾರದ ಅವಧಿಯೊಳಗನ ಇವತ್ತಿದನ್ನ ತಂದದ್ದು. ಅದಕ್ಕೆ ಒಂದು ಮಾತದ, ವಿವೇಕಾನಂದ ಏನ್ ಹೇಳ್ತಾರಂದ್ರ, ಉಸಿರು ನಿತ್ತ ನಿದ್ದ ಸತ್ತ ಸತ್ತಂಗಲ್ಲ ಅಂದ್ರ ನಾವು ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಲಿಕ್ಕಂದ್ರ ಅದು ಕೂಡ ಮೌನವಾಗಿದ್ರ ಅದು ಕೂಡ ಸಾವೇ. ಇವತ್ತಿಷ್ಟೆಲ್ಲ ಅನಾಹುತ ಆದ್ರೂ ಕೂಡ ಕಾಂಗ್ರೆಸ್ದ ಶಾಸಕರಿರ್ಬೋದು, ಕಾಂಗ್ರೆಸ್ದ ಮಂತ್ರಿಗಳಿರ್ಬೋದು, ಕಾಂಗ್ರೆಸ್ದ ಯಾರು ಇವತ್ತು ಮಾತಾಡಕತ್ತಿಲ್ಲ. ಇವತ್ತು ಕಾಂಗ್ರೆಸ್ ಶಾಸಕರು ಮತ್ತು ಮಂತ್ರಿಗಳು, ಇವತ್ತು ಸಿಎಂ ಮತ್ತು ಉಪಮುಖ್ಯಮಂತ್ರಿ ಕೂಡ ಇವತ್ತು ನೀವು ಸ್ಪಷ್ಟಪಡಿಸ್ಬೇಕು. ಅಂದ್ರೆ ನೀವು ಕಾನೂನು ವಕ್ಫ್ ಪಾಲನಿರು, ಈ ವಕ್ಫ್ ವಿರೋಧಿ ಅಂತಕ್ಕಂಥ ನೀವು ಇದು ನೀವು ಕ್ಲಿಯರ್ ಮಾಡಬೇಕು. ಅಂದ್ರೆ ನೀವು ನಿಮ್ಮ ಒಂದು ಸಾಧನೆ ಆಗ್ತೈತಿ. ಇವತ್ತು ಇಷ್ಟೆಲ್ಲ ಅನ್ಯಾಯ ನಡೆದ್ರು ಕೂಡ ಇವತ್ತು ನೀವು ಮೌನವಾಗಿದ್ದೀರಿ ಅಂದ್ರೆ ನಿಜವಾಗಿ ಕೂಡ ಇದು ಬಹಳ ದೊಡ್ಡ ಅನ್ಯಾಯ ಆಗ್ತಾ ಇದೆ. ಇವತ್ತೆಲ್ಲ ಬಿಟ್ಟ ಇವತ್ತು ಸಾಕಷ್ಟು ರೈತರ ಯೋಜನೆಗಳನ್ನ ನಿಲ್ಲಿಸ್ಬಿಟ್ಟಾರೆ. ಇವತ್ತು ಒಟ್ಟು ಒಟ್ಟು ರೈತರಿಗೆ ಒಟ್ಟು ವಿರೋಧಿಯಾಗಿ ಸರ್ಕಾರ ಇವತ್ತು ಕೆಲಸ ಮಾಡ್ತಾ ಇದೆ. ಇವತ್ತು ಹೆಚ್ಚಿಗೆ ಮಾತನಾಡಲಾರದೆ ಇವತ್ತು ಅವ್ರು ಹೇಳ್ತಾರೆ, ಇಷ್ಟೆಲ್ಲ ಅನಾಹುತ ಆದ್ರೂ ಕೂಡ ಇವತ್ತು ನಲವತ್ತು ಪರ್ಸೆಂಟ್ ಅಂತಕ್ಕಂಥ ಆರೋಪವನ್ನು ಮಾಡಿದ್ರೆ ನಮಗೆ. ನಾವೊಂದು ಮಾತು ಹೇಳ್ತೇನೆ, ಈ ಪರ್ಸೆಂಟೇಜ್, ಈ ಲಂಚ, ಇದಕ್ಕೆ ಏನ್ರ ಅವ್ವ ಅಪ್ಪ ಅಂತ ಅದಾರ ಅಂದ್ರ ಅದಕ್ಕೆ ಲಂಚಕ್ಕೆ ಅವ್ವ ಅಪ್ಪನ ಕಾಂಗ್ರೆಸ್. ಈ ಕಾಂಗ್ರೆಸ್ ಎಲ್ಲಿವರೆಗೆ ಇಲ್ಲಿ ಇರ್ತೈತಿ ಅಲ್ಲಿವರೆಗೆ ನಮ್ಮ ದೇಶಕ್ಕೆ ನಮ್ಮ ರಾಜ್ಯಕ್ಕೆ ಉಳಿಗಾಲಿಲ್ಲ. ಅದಕ್ಕೆ ದೇಶವಾಗಿ ಭದ್ರ ಆಗಿಬಿಟ್ಟೈತಿ. ಈ ರಾಜ್ಯದಾಗ ಕೂಡ ಇವತ್ತು ಹೊರಗೆ ಹಾಕ್ಬೇಕು. ಇನ್ನು ಮೊನ್ನೆ ಚುನಾವಣೆ ಒಳಗೆ ಜಮೀರ್ ಅವರು ಒಂದು ಮಾತು ಮಾತಾಡಿದ್ರು. ಎಲ್ಲ ಪ್ರಾರಂಭ ಜಮೀರ್ ಅವರಿಂದ. ಇವತ್ತು ಈ ವಕ್ಫ್ ಅದಾಲತ್ ಕಾನೂನಾಗ ಇಲ್ಲ ಇಲ್ಲ ಆದ್ರೂ ಜಮೀರ್ ಅವರನ್ನ ಎಲೆಕ್ಷನ್ದಾಗ ಕಾಳ ಕುಮಾರಸ್ವಾಮಿ ಅಂದ್ರು. ಇವತ್ ನಮ್ಮ ಭಾರತದ ಕಲರ್ ಯಾವ್ದ್ರಿ? ಭಾರತ ಕಲರ್ ಯಾರು ಕೆಂಪು ಅದೀವಣ್ಣು, ನಾವೇನೇ ಫಾರಿನ್ ಗತಿ ಅದೀವಣ್ಣು, ಎಲ್ಲಾರು ನಾವು ಕರೀನ. ಆದ್ರೆ ಇವತ್ ನಮ್ಮ ದೋಸ್ತ್ ಮನ್ ಸಿಕ್ಕಿದ್ದ ಒಂದಿಬ್ಬರು ಸ್ವಲ್ಪ ನಮ್ಗೆ ಕೇಸ್ ಕಪ್ಪದಾರ ಅವ್ರು. ಅವ್ರ ನನಗ ಅಂದ್ರು, ಅಂಗಡಿ ಅವ್ರನ್ನ ಪಕ್ಕಾ ಕಾಂಗ್ರೆಸ್ ಇದ್ದೀವು, ಯಾವತ್ತ ಜಮೀರ್ ಖಾನ್ ಕಾಳ ಕುಮಾರಸ್ವಾಮಿ ಅಂದ ನಾವು ಡಿಸಿಷನ್ ತಗೊಂಡಿವಿ, ಕಾಂಗ್ರೆಸ್ ಹೊಡ್ಕೊಟ್ಟಾಗಲತ್ತೈತೆ. ಅಂದ್ರೆ ಇವತ್ ಭಾರತದ ಎಲ್ಲ ರಾಜ್ಯ ಇರ್ಬೋದು, ಇವತ್ತೆಲ್ಲರೂ ಇವತ್ತು ಡಿಸಿಷನ್ ಮಾಡ್ಬೇಕು. ಯಾರೋ ನಮ್ಮ ಭಾರತೀಯರ ಕಾಂಗ್ರೆಸ್ ಕೋಟ್ ಹಾಕಬಾರ್ದು, ಎಲ್ಲಾರು ನಾವು ಕಪ್ಪ ಅದೀವಿ. ಅದಕ್ಕೆ ಬಿಟ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೆ.
ಧನ್ಯವಾದಗಳು. ಈಗ ಸಿಂದಗಿ ತಾಲೂಕಿನ ಕಕ್ಕಳಮೇಲಿ ಗ್ರಾಮದ ರೈತರು ಈ ಹೋರಾ ಹಾಲು ಮತದ ಮುಖಂಡರು ಈ ಹೋರಾಟವನ್ನು ಬೆಂಬಲಿಸಿ ಬಂದಿದ್ದಾರೆ. ಅವರು ಜಮೀನು ವಕಫ್ ಅಂತ ಆಗ್ಯದಂತ ವೇದಿಕೆ ಮೇಲೆ ಆಸೀನರಾದಂತ ಗಣ್ಯರಿಗೆ, ಜಿಲ್ಲಾ ಅಧ್ಯಕ್ಷರಿಗೆ ಅವರು ತಮ್ಮ ಮನವಿಯನ್ನ ಕೊಡ್ತಾ ಇದ್ದಾರೆ. ಹಾಲು ಮತದ ದೇವಸ್ಥಾನದ ಜಮೀನು ಕೂಡ ಹೋಗ್ಯದಂತ ಅವರು ಕೂಡ ವೇದಿಕೆ ಮೇಲೆ ಆಸೀನರಾದ ಜಿಲ್ಲಾ ಅಧ್ಯಕ್ಷರು ಸಂಸದರಿಗೆ ಮನವಿಯನ್ನ ಕೊಡ್ತಾ ಇದ್ದಾರೆ. ದಯವಿಟ್ಟು ಬಂದು ಕೊಡ್ಬೇಕು. ಬರ್ರಿ ಏನಾರ ಒಂದ್ ನಾಲ್ಕು ಮಂದಿ ಬರ್ರಿ ಮ್ಯಾಗ ಸಾಕು. ಅಣ್ಣ ಸ್ವಲ್ಪ ಅವ್ರಿಗೆ ಮ್ಯಾಗ ಬರಾಕ್ ದಾರಿ ಬಿಡ್ರಿ. ಅಕ್ಕಾರ ಸ್ವಲ್ಪ ಮುಂದ್ ಸರಿ ಅವ್ರ ಮ್ಯಾಗ ಬರ್ರಿ. ಬೋಲೋ ಭಾರತ್ ಮಾತಾ ಕಿ.
ಸರಿ ಸರಿ ಸರಿ.
ಸಿಂದಗಿ ತಾಲೂಕಿನ ಕಕ್ಕಳಮೇಲಿ ಗ್ರಾಮದ ನಿಂಗರಾಯ ದೇವಸ್ಥಾನದ ಹೆಸರಿನಲ್ಲಿ ಐದು ಎಕರೆ ಹದಿನೈದು ಗುಂಟೆ ಐದು ಎಕರೆ ಹದಿನೈದು ಗುಂಟೆ ಇದ್ದ ಜಮೀನನ್ನು ಇವತ್ತು ವಧು ವಕ್ಫಾಗಿ ಬಂದಿದೆ. ಅದಕ್ಕಾಗಿ ಇವತ್ತು ಕಕ್ಕಳಮೇಲಿ ಗ್ರಾಮದ ಎಲ್ಲ ಹಾಲು ಮತ್ತು ಸಮಾಜದವರು ಇವತ್ತು ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ಮನವಿ ಅರ್ಪಿಸಲು ಬಂದ.
ಜಿಲ್ಲೆಯ ಲೋಕಸಭಾ ಸದಸ್ಯರಾದಂತಹ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರು ಈ ಸಭೆಯನ್ನು ಹೋರಾಟದ ಒಂದು ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಎಲ್ಲರೂ ಸ್ವಲ್ಪ ಶಾಂತ ಆಗಿರ್ರಿ.
ಬೋಲೋ ಭಾರತ್ ಮಾತಾ ಕಿ. ಏನ್ರಿ ಒಂದ್ ಸ್ವಲ್ಪ ಜೋರಾಗಿ ಹೊಡೀರಿ ಮಾರಾಯ. ಬೋಲೋ ಭಾರತ್ ಮಾತಾ ಕಿ. ಮೊಟ್ಟ ಮೊದಲು ದೇವರಿಗೆ ವಂದಿಸಿ ಇವತ್ತಿನ ಪ್ರತಿಭಟನಾ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನಮ್ಮ ಮಾಜಿ ಶಾಸಕ ಬಂಧುಗಳೇ, ಎಲ್ಲಕ್ಕಿಂತಲೂ ಹೆಚ್ಚು ನಮ್ಮ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ತರುಣ ಮಿತ್ರರಾಗಿರ್ತಕ್ಕಂಥ ರಾಮನಗೌಡ್ರವರೇ, ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಪದಾಧಿಕಾರಿ ಬಂಧುಗಳೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ರೈತ ಪ್ರತಿನಿಧಿಗಳೇ, ಶ್ರದ್ಧೆಯ ಸಹೋದರಿಯರೇ, ಪತ್ರಿಕಾ ಬಂಧುಗಳೇ, ಈ ಒಂದು ವಫಾಕದ ಪ್ರಾರಂಭ ಮಾಡಿದವರು ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳು, ಎಂ ಎಲ್ ಎ ಅವರು, ಎಂ ಪಿ ಅವರು ಸೇರಿ ಸಿದ್ದೇಶ್ವರ ಗುಡಿಯಿಂದ ಇದರ ವಿರುದ್ಧ ಪ್ರತಿಭಟನೆಯನ್ನ ಪ್ರಾರಂಭ ಮಾಡಿದೆವು ಎಲ್ಲರೂ ಕೂಡಿ. ನಾವು ಎಲ್ಲಿವರೆಗೂ ಪ್ರಾರಂಭ ಮಾಡಿದ್ದಿಲ್ಲ. ಅರುಣ್ ಶಾಪುರ್ ಅವ್ರು ಹೇಳಿದ್ರಲ್ಲ, ಅದು ಯಾರಿಗೂ ಗೊತ್ತಿದ್ದಿದ್ದಿಲ್ಲ. ಇಡೀ ರಾಜ್ಯದಲ್ಲಿ ಇಂಥ ಎಲ್ಲ ಜಮೀನುಗಳು ಹೋಗ್ಯಾವ ಹೋಗ್ತಾವ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಎಲ್ಲರೂ ಹೋಗಿ ಆ ಕಂಬಳಿ ಒಳಗ ಉಸಾಸಿ ಎಲ್ಲ ಬದಲಾವಣೆ ಮಾಡ್ಕೋತ ಹೊಂಟಿದ್ರು. ಆಮೇಲೆ ಅದು ನಮ್ಮೆಲ್ಲರಿಗೂ ಗೊತ್ತಾಯ್ತು, ನಾವು ಹಿಂಗಾದ್ರೆ ಇದು ಸರಿ ಹೋಗೋದಿಲ್ಲ. ಸುಮಾರು ಸಾವಿರದ ಹದ್ ಹದಿನಾರು ಸಾವಿರ ಎಕರೆ ಕ್ಕಿಂತಲೂ ಹೆಚ್ಚು ಬರೇ ಬಿಜಾಪುರ ಜಿಲ್ಲೆಯ ರೈತರ ಜಮೀನುಗಳು ವಫಾಕ್ ವಕ್ಫ್ ಕಮಿಟಿಗೆ ಹೆಸರು ಹಚ್ಚಾರ ಅಂತೇಳಿ ಗೊತ್ತಾಯ್ತು. ಇನ್ನ ಎಷ್ಟು ಜನ ಹೋಗ್ಯಾವ ಯಾರಿಗ್ ಗೊತ್ತಾವು, ಬರೀ ಹದಿನಾರು ಸಾವಿರ ಅಂತ ನಾವು ಹೇಳ್ತೇವು. ಎಷ್ಟೋ ಜನ ಉತ್ತಾರಿನೇ ತೆಗೆಸಿ ನೋಡಿಲ್ಲ. ಬಹುಶಃ ಈಗ ಇದೆಲ್ಲ ಗದ್ದಲ ಶುರು ಆದ್ಮೇಲೆ ತಮ್ಮ ಉತ್ತಾರಿಗಳನ್ನ ತೆಗೆಸಿ ನೋಡ್ಲಾಕತ್ತಾರೆ. ಈಗ ನೋಡಿದ್ರಿ, ಇನ್ನ ಈಗ ಸಿಂದಗಿ ತಾಲೂಕಿನ ಕಕ್ಕಳ ಮೇಲಿಯ ಹಾಲಮತದ ಒಂದು ದೇವ್ರ ಗುಡಿ, ಅದು ಲಿಂಗರಾಜ್ ದೇವಸ್ಥಾನದ ದೇವರ ಗುಡಿನೂ ಕೂಡ ಆ ಒಂದು ವಕ್ಫ್ ಕಮಿಟಿಗೆ ಅದನ್ನು ಕೂಡ ಸೇರಿಸ್ಯಾರ. ಅವು ಪಾಪ ಗೊತ್ತಾಗಿಲ್ಲ. ಈಗ ಗೊತ್ತಾಗ ನಾವು ತಗೊಂಡು ಇವತ್ತಿಲ್ಲಿ ಬಂದು ಒಂದು ಮೆಮೊರಂಡಮ್ ಕೊಟ್ಟ. ಆದ್ರೆ ನಾ ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ಸರ್ಕಾರದ ಪ್ರತಿನಿಧಿಯಾಗಿ ಯಾವ ಕಾರಣಕ್ಕೂ ಹಿಂದೆನೂ ಕೂಡ ಎಲ್ಲರೂ ಹೇಳ್ಯಾರ, ಯಾವ ಕಾರಣಕ್ಕೂ ಕೂಡ ರೈತರ ಜಮೀನು ಹೋಗಿರ್ಲಿ, ದೇವಸ್ಥಾನ ಜಮೀನುಗಳು ಹೋಗಿರ್ಲಿ, ಅಲ್ಪಸಂಖ್ಯಾತರಿರುವ ಜಮೀನುಗಳು ಹೋಗಿರ್ಲಿ, ಯಾರವೇ ಹೋಗಿರ್ಲಿ, ಈ ಒಂದು ಕಾನೂನು ಅಡಿಯಲ್ಲಿ ಯಾರೂ ಕಳೆಗುಂದಬೇಕಾಗಿಲ್ಲ, ಯಾರೂ ಚಿಂತೆಯನ್ನ ಮಾಡಬೇಕಾಗಿಲ್ಲ. ಅದು ನಮ್ಮೆಲ್ಲರ ಜವಾಬ್ದಾರಿ, ಅದು ನಮ್ಮ ಸರ್ಕಾರದ ಜವಾಬ್ದಾರಿ. ಈಗಾಗಲೇ ನಮ್ಮ ಪ್ರಧಾನಮಂತ್ರಿಗಳು ಬಹಳ ದಿಟ್ಟವಾದ ನಿಲುವನ್ನು ತೆಗೆದುಕೊಂಡು ಹೋದ ಪಾರ್ಲಿಮೆಂಟ್ ಸೆಷನ್ನಲ್ಲಿ ಸೆಷನ್ನಲ್ಲಿ ಇದನ್ನ ಮೂವ್ ಮಾಡಿದ್ರು. ಅಂದ್ರೆ ಪಾರ್ಲಿಮೆಂಟಿಗೆ ಅದನ್ನ ಮೂವ್ ಮಾಡಿದ್ರು. ಆ ಸಂದರ್ಭದಲ್ಲಿ ವಿರೋಧ ಪಕ್ಷದವರು ಬಹಳ ಗಲಾಟೆ ಮಾಡಿದಾಗ ಅವಾಗ ಪ್ರಧಾನಮಂತ್ರಿಗಳು ಲಾ ಮಿನಿಸ್ಟರ್ಗೆ ಸೂಚನೆಯನ್ನು ಕೊಟ್ಟು ಇದನ್ನ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿಗೆ ಇದನ್ನ ರೆಫರ್ ಮಾಡ್ರಿ ಅಂತ ಹೇಳಿ ರೆಫರ್ ಮಾಡಿಸಿದ ಮೇಲೆ ನಮ್ಮೇನು ಚುನಾ ನಮ್ಮ ಇಲ್ಲೇನು ಪ್ರತಿಭಟನೆ ಪ್ರಾರಂಭ ಆಗಿತ್ತು, ಅವಾಗ ಅಲ್ಲಿ ಅಧ್ಯಕ್ಷರು ಆಮೇಲೆ ಸದಸ್ಯ ನಮ್ಮ ಸೂರ್ಯ ತೇಜಸ್ವಿ ಸೂರ್ಯ ಅವರು ಕೂಡ ಇಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಗೆ ಬಂದು ನಮ್ಮನ್ನೆಲ್ಲ ಕೇಳಿ ಎಲ್ಲ ನಮ್ಮ ರೈತರ ಏನು ರೆಪ್ರೆಸೆಂಟೇಷನ್ ಬಸನಗೌಡರಿಗೆ ನಮಗ ಇಲ್ಲಿರ್ತಕ್ಕಂಥವ್ರು ಕೊಟ್ಟಿದ್ರು, ಎಲ್ಲವನ್ನ ಕೂಡ ನಾವು ಕೊಡ್ತಕ್ಕಂಥ ಪ್ರಯಾಸ ಮಾಡಿದೆವು. ಅವಾಗೂ ಕೂಡ ಅವರು ಹೇಳಿದಾರೆ, ಇದು ಯಾವ ರೈತರು ಕೂಡ ನಿರಾಶರಾಗಬೇಡ್ರಿ, ನಿಮ್ ನಿಮ್ಮ ಆಸ್ತಿಗಳನ್ನ ನಿಮಗೆ ಉಳಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಲ್ರಿ, ಇದೇನ್ ಬೇಕಾಗಿತ್ತ? ಇದು ಯಾರಿಗ್ ಬೇಕಾಗಿತ್ತು? ಯಾರಿಗ್ ಬೇಕಾಗಿತ್ರಿ ಇದು? ಕಾಂಗ್ರೆಸ್ನವ್ರು ಬೇಕಾಗಿತ್ತ? ನೀವು ಆ ಒಬ್ಬ ಜಮೀರ್ ಅಹ್ಮದ್ ಅವ ಮಹಾಶಯನ ಇಲ್ಲಿ ಕಳಿಸಿ ಆ ಜಿಲ್ಲಾ ಮಂತ್ರಿಗೆ ಗೊತ್ತಿಲ್ದಂಗೆ ಜಿಲ್ಲಾದಾಗ ಒಬ್ಬ ಮಂತ್ರಿ ಮಾಡ್ತಾರೆ ಸರ್ಕಾರದಾಗ, ಆ ಜಿಲ್ಲಾ ಮಂತ್ರಿಗೆ ಕೂಡ ಗೊತ್ತಿರ್ಲಾರ್ದಂಗೆ ಮಾಡಿ ಇಲ್ಲಿ ಬರೋದು ಸಹಿತ ಗೊತ್ತಿಲ್ಲ, ಅವ್ರಿಗೆ ಹೇಳಿಲ್ಲ. ಇಲ್ಲಿ ಬಂದ್ಬಿಟ್ಟು ಅಲ್ಲಿ ಹೇಳಿದ್ರಲ್ಲ ಅರುಣ್ ಶಹಾಪುರ ಸಾಹೇಬರು, ಇಲ್ಲಿ ಒಂದು ಸಭೆಯನ್ನ ಮಾಡಿ ಎಲ್ಲ ಅಧಿಕಾರಿಗಳಿಗೆ ಬಾಯಿಗೆ ಬಂದಾಗ ಬೈದು ಇವೆಲ್ಲನೂ ಇಷ್ಟೇ ದಿವಸ ಒಳಗೆ ಇವೆಲ್ಲನೂ ಎಂಟ್ರಿ ಆಗ್ಬೇಕು ಅಂತಕ್ಕಂಥ ಬಹಳ ಒತ್ತಾಯ ಮಾಡಿ ಹೇಳಿ ಹೋದ್ಮೇಲೆ ಪಾಪ ಅಧಿಕಾರಿಗಳು ಅವು ಹೆದರ್ಕೊಂಡು ಎಲ್ಲಾ ತಾಲೂಕಿನಲ್ಲಿ ಕೂಡ ಎಷ್ಟು ಸಾಧ್ಯದನೋ ಅಷ್ಟನ್ನ ಎಂಟ್ರಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಇದು ಬೇಕಾಗಿತ್ತ? ಅದನ್ನು ಸೇರಿಸ್ಬೇರೆ ಯಾಕೆ? ಇಡೀ ರಾಜ್ಯದ ತುಂಬ ದೇಶದ ತುಂಬ ಇದು ನಡಿಬೇಕಾರೆ ಯಾಕೆ? ಏನೂ ಅವಶ್ಯಕತೆ ಇರಲಿಲ್ಲ. ಇದು ಏನಪ್ಪಾ ಅಂತಂದ್ರೆ ಸಿದ್ದರಾಮಣ್ಣನ ಸರ್ಕಾರ, ಇದು ಹುಚ್ಚರ ಸರ್ಕಾರ ಆದಂಗ ಇದು. ಯಾವ ನ್ಯಾಯ ರೀ? ಆ ನಿಮ್ಗೆ ಓಟ್ ಬೇಕಂತ ಹೇಳಿ ಮುಸಲ್ರು ಓಟ್ ತಗೊಂಡ್ರಪ್ಪ, ನಿಮ್ಗೆ ಓಟ್ ಬೇಕಂತೇಳಿ ಹೊಲಮಾದ್ರ ಓಟ್ ತಗೊಂಡ್ರಿ.